बार बार हमको देखो, एक बार एक बार देखो, इस पूरे मुल्क का निजाम का नक्शा बदलाएंगे। टीपू सुल्तान का नाम बोले इनको हिम्मत नहीं है। कोई मिनिस्टर टीपू सुल्तान की जयंती नहीं कर रहा है। की रे मेरे बाबा, अंग्रेज डरता था टीपू सुल्तान से। आज हमें हमारे मैनिफेस्टो में फोटो टीपू सुल्तान का डाले। मर्द के बच्चे मर्द का नाम लेते। आज हमारे हिम्मत है, मोदी को नहीं डरे, उसके बाप को नहीं डरे, क्या डरेंगे? हम बोले अमित शाह को एनआरसी ला, सीआरसी ला। बोले अमित शाह एनआरसी बाबा का नाम यहाँ क्या पूछ रहे हैं, कब्रिस्तान को 800 साल पहले हमारे दादा सो कैसे तुझे दिखाते, तेरे बाप का बाप कहाँ सोया तुझे नहीं मालूम, हमें दिखाते। 800 साल से हमारे लोग कहाँ सोई कहने का तारीख है। इन्ना नुरीदकुम इन्ना नुखरिजकुम तारतन उखरा, इसी मिट्टी से तुम्हें पैदा किए हैं, इसी मिट्टी में तुम्हें पहुंचाएंगे, इसी मिट्टी से तुम्हें उठेंगे। मातृभूमि ये हमारी है, इसलिए हम इस मिट्टी के अंदर जा रहे हैं। इसी माँ के पेट से खबर से हम उठ के खड़ेंगे आखिरत के वक्त। तो ये जज्बा ईमान रखने वाले हैं मैं हमेशा। तू किराएदार है, मकानदार नहीं है। 5 साल का है तू, क्या की तू मिशना रखने को जीत को आया। बच्चे जो है टेस्ट ट्यूब बेबी तुम्हें डायरेक्ट बच्चे बने वाले नहीं, ट्यूब के अंदर उतारने को बच्चे बने वाले तुम्हें। हमें डायरेक्ट बच्चे बनाने वाले थे। हमारा खुदा जनने वाला नहीं, जनवाने वाला है। उस खुदा को मानने वाले हैं हम लोग। तो इसलिए आप तमाम लोग गुलबर्गा की तारीख के अंदर बंदे नवाज की सरजमीन, यहां से पहली बार एक मुसलमान जाना, बीदर से एक दलित जाना, ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ ಮಕ್ಕಳು ಮಾಡೋ ಶಕ್ತಿ, ಯಾಕಂದ್ರೆ ಒರಿಜಿನಲ್ ಜೀನ್ ಇದು, ಇಂಡಿಯನ್ ಒರಿಜಿನಲ್ ಜೀನು. ನಮ್ಮ ಮಕ್ಕಳು, ನಮ್ಮ ತಾಯಂದಿರು 10 ಹಡಿದ್ರು ಸೊಂಟ ನೋವು ಬರಂಗಿಲ್ಲ. ಮತ್ತೇನಂದ್ರೆ ಹಡದ ಮಾರನೇ ದಿವಸ ಹೊರಗೆ ಹೋಗ್ತಾರೆ ಕೆಲಸಕ್ಕೆ. ಆ ಶಕ್ತಿ ನನ್ನ ತಾಯಿ, ನನ್ನ ತಂಗಿ ಪಡೆದಿದ್ದಾಳೆ. ಆ ಒರಿಜಿನಲ್ ಜೀನಲ್ಲಿ ಇವತ್ತಿನ ದಿವಸದ. ಆದ್ರಿಂದ ಇವತ್ತು ತಾವೆಲ್ಲರೂ ಏನ್ ಮುಖಂಡರುಗಳು ಬಂದಿದ್ದೀರಿ, ನಿಮಗೆಷ್ಟು ನಾನು ಧನ್ಯವಾದ ಹೇಳಿದ್ರು ಕಡಿಮೆ. ಇದು ನಾವು ನಮಗಾಗಿ ಮಾಡ್ತಾ ಇಲ್ಲ, ಇಲ್ಲಿರೋರಿಗಾಗಿ ನಾವು ಯಾರು ಮಾಡ್ತಾ ಇಲ್ಲ. ಇವತ್ತು ತುಳಿತಕ್ಕೆ ಒಳಪಟ್ಟಿರ್ತಕ್ಕಂಥ ಈ ಸಮಾಜಕ್ಕಾಗಿ ಮಾಡ್ತಾ ಇದ್ದೀವಿ. ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಭಕ್ತ ಭಂಡಾರಿ ಬಸವಣ್ಣವರು ಹೇಳಿದರು, ಅವನಾರವ ಅವನಾರವ ಎನಿಸಿದರಯ್ಯ, ಅವ ನಮ್ಮವ ಇವ ನಮ್ಮವ ಎನಿಸಯ್ಯ ಅಂತೇಳಿ. ಹಾಗಾಗಿ ನೀವು ನಮ್ಮವರು. ಈ ಜನಾಂಗಕ್ಕೆ ಇದೇ ನಮ್ಮ ನೈವೇದ್ಯ. ನಮಾಜಿ ಮಾಡಿದರೆ, ಪೂಜೆ ಮಾಡಿದರೆ ಸ್ವರ್ಗ ಸಿಗತ್ತೆ ಇಲ್ಲ, ಸೇವೆ ಮಾಡಿದ್ರೆ ಸ್ವರ್ಗ ಸಿಗತ್ತೆ. ಬಸವಣ್ಣ ಹೇಳ್ತಾನೆ, ಉಂಬದ ಲಿಂಗಕ್ಕೆ ನೈವೇದ್ಯ ಮಾಡುವರು, ಉಂಬುವ ಜಂಗಮ ಬಂದರೆ ಮುಂದೆ ಹೋಗು ಎಂಬುವರು, ಕಲ್ಲಿನ ನಾಗರಕ್ಕೆ ಹಾಲನ್ನು ಎರೆವರು, ನಿಜ ನಾಗರ ಕಂಡರೆ ಕೊಲ್ಲೆಂಬುವರು. ಈ ಅನ್ನು ಹುಚ್ಚ ಶರಣರಿಗೆ ಏನೆಂದು ಕರೆಯಲು ಕೂಡಲ ಸಂಗಮ ದೇವ. ತಿನ್ಲೇ ಇರೋದರ ಲಿಂಗಕ್ಕೆ ನೈವೇದ್ಯ ಮಾಡೋದು ಬೇಡ, ತಿನ್ಲಾರ್ದೇ ಇರ್ತಕ್ಕಂಥ ಹಸಿರ್ತಕ್ಕಂಥ ಬಡವ ಇದ್ದಾನೆ ಅವನಿಗೆ ಮಾಡಿ. ಇವತ್ತು ದಲಿತರ ಕೇರಿ ಅಂತ ನೀವೇನ್ ಕರಿತೀರಿ, ಅದೇ ಸತ್ಪುರುಷರ ದಾರಿ. ನೀವು ಕಾಶಿ ವನವಾಸಕ್ಕೆ ಹೋಗೋ ಬದಲು 4 ಸಲ ದಲಿತರ ಕೇರಿಯಲ್ಲಿ ನಡೆದಾಡ್ಬಿಡು, ನಿನ್ನ ಜೀವನ ಪುಣ್ಯ ಪಾವನವಾಗತ್ತೆ. ಕಾರಣ, ಅವನು ಶ್ರಮಪಟ್ಟು ದುಡಿತಾ ಇದ್ದಾನೆ, ರಕ್ತವನ್ನ ಬೇವರು ಮಾಡಿ ಸುರಿಸಿ ಹಲಾಲ್ ಕಮಾಯಿ ಅಂತ ತಿಂತಾ ಇದ್ದಾನೆ. 24 ತಾರೀಖ್ ಕಾ ಪ್ರೋಗ್ರಾಮ್, 24 ತಾರೀಕಿನ ಸಂದೇಶ ಹೇಳ್ತಾ ಹೋಗಿ ನೌಜವಾನ್ ಯುವಕರು ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಮುಂದಿನ ಭವಿಷ್ಯ ನಿಮ್ಮದು, ಈ ಕರ್ನಾಟಕ ರಾಜ್ಯ ನಿಮ್ಮದು, ಈ ನಾಡಿನಲ್ಲಿ ಉತ್ತಮವಾದಂತಹ ಭವಿಷ್ಯ ಬರ್ಬೇಕಾದ್ರೆ ಸಜ್ಜನರ ಸರ್ಕಾರ ಬರಬೇಕು ಅನ್ನಕ್ಕಂಥ ಮಾತು ಹೇಳಿ ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್, ಜೈ ಭಾರತ್. ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ವಬರಕಾತುಹು.
ಎಐಬಿಎಸ್ಪಿ ರಾಜ್ಯ ಅಧ್ಯಕ್ಷರಾದ ಮಾರಸಂದ್ರ ಮುನಿಯಪ್ಪ ಸಾಹೇಬರು ಮತ್ತು ನಮ್ಮ ಎಐಬಿಎಸ್ಪಿ ಪಕ್ಷದ ರಾಷ್ಟ್ರೀಯ
ಪ್ರಾಮಾಣಿಕವಾಗಿ ಸರ್ಕಾರ ನಡೆಸಿದರೆ ಕೇಂದ್ರಕ್ಕೂ ಕೂಡ ಸಾಲ ಕೊಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ನಾಡು ಕನ್ನಡ ನಾಡು. ಆದರೆ ದುರ್ದೈವ, ಆಳತಕ್ಕಂಥ ದೊರೆಗಳು ಇವತ್ತು ಈ ನಾಡನ್ನ ಹಂಚ್ಕೊಂಡ್ಬಿಟ್ಟಿದ್ದಾರೆ. ಈಗ ನೀವು ನೋಡಿದಿರಿ, ಬಿಜೆಪಿ 5 ವರ್ಷ. ಒಂದು ಕಾಲದಲ್ಲಿ ಯಡಿಯೂರಪ್ಪನವರು ಶಿಕಾರಿಪುರ ರೈಸ್ ಮಿಲ್ ಅಲ್ಲಿ ಕ್ಲರ್ಕ್ ಆಗಿ ಕೆಲಸ ಮಾಡೋದು.
ಕ್ಲರ್ಕ್ ಆಗಿ ಕೆಲಸ ಮಾಡೋದು ನಮ್ಮ ಜಿಲ್ಲೆ, ಶಿವಮೊಗ್ಗ ಜಿಲ್ಲೆ. ಇವತ್ತು ಸಾವಿರಾರು ಕೋಟಿ ರೂಪಾಯಿ ಆಸ್ತಿ, ಪಾಪಿಯ ಧನ ಪ್ರಾಯಶ್ಚಿತ್ತಕ್ಕಲ್ಲದ ಸತ್ಪಾತ್ರಕ್ಕೆ ಸಲ್ಲದಯ್ಯ, ನಾಯಿ ಹಾಲು ನಾಯಿ ಮಕ್ಕಳಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲದಯ್ಯ, ಯಡಿಯೂರಪ್ಪನವ್ರ ದುಡ್ಡು ಲಾಯರ್ಗಳಿಗಲ್ಲದೆ ಯಾರಿಗೂ ದಕ್ಕದಯ್ಯ. ಅವರಿಗೆ ನಿಮ್ ಚಿಂತೆನೇ ಇಲ್ಲ. ಯಡಿಯೂರಪ್ಪನಿಗೆ ಬಿಜೆಪಿ ಅವರಿಗೆ ಏನ್ ಚಿಂತೆ ಅಂದ್ರೆ ಕಮಲಕ್ಕೆ ಸೂರ್ಯೋದಯದ ಚಿಂತೆ, ಚತುರಂಗಿಗೆ ಚಂದ್ರೋದಯದ ಚಿಂತೆ, ನಮಗೆ ಕನ್ನಡ ನಾಡಿನ ಜನತೆಯ ಚಿಂತೆ. ಆದರೆ ಯಡಿಯೂರಪ್ಪನವರಿಗೆ ಶೋಭಕ್ಕನ್ ಚಿಂತೆ. ಈ ಚಿಂತೆಯಲ್ಲೇ ಅವರ ಜೀವನ ಮುಗೀತು. ಹೋಗ್ಲಿ, ಇದನ್ನೆಲ್ಲ ಮಾಡಿ ಸಿದ್ದರಾಮಯ್ಯ ಏನಾದರೂ ಒಂದು ಹುಲಿಯಾಗಿ ಕೆಲಸ ಮಾಡ್ತಾರೆ ಅನ್ನಕ್ಕಂತ ಕಲ್ಪನೆ ಕಟ್ಟಿದ್ವಿ ನಾವು. ಆದ್ರೆ ಇವತ್ತು ಬೆಳಗ್ಗೆ ಡೆಲ್ಲಿ, ಸಾಯಂಕಾಲ ಬೆಂಗಳೂರು. ಇವರಾದ್ಮೇಲೆ ಶಿವಕುಮಾರ್ ಬೆಳಗ್ಗೆ ಡೆಲ್ಲಿ, ಸಾಯಂಕಾಲ ಬೆಂಗಳೂರು. ಇವರು ಇವತ್ತು ಊಟ, ನಾಳೆ ಅವ್ರದ್ದು ಊಟ, ಇವರು ಡಿನ್ನರ್ ಪಾರ್ಟಿ. MLAಗಳ ಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ ಇವತ್ತು ದಿವಸ ದೇವದಾಸರ ಪರಿಸ್ಥಿತಿ ಆಗ್ಬಿಟ್ಟಿದೆ. ಒಂದು ಕಡೆ ಎಲ್ಲಮ್ಮನ ಜೋಗ ಉಧೋ ಉಧೋ ಅಂತ ಹೇಳಿ ಕೇಳಿದ್ರೆ ಬೆಳಗ್ಗೆ ಶಿವಕುಮಾರಣ್ಣ ಉಧೋ ಉಧೋ, ಸಾಯಂಕಾಲ ಸಿದ್ದರಾಮಣ್ಣ ಉಧೋ ಉಧೋ. ಸರ್ಕಾರ ನಡೆಯಕ್ಕೆ ಸಾಧ್ಯವ? ಇವತ್ತು ಸರ್ಕಾರ ಇಲ್ಲ. ಇವತ್ತಿನ ದಿವಸ ಇದನ್ನು ನೋಡಿ ನಾವ್ ಯಾವತ್ತೂ ಸಜ್ಜನರು ತರಬೇಕು, ಉತ್ತಮವಾಗಿರ್ತಕ್ಕಂಥ ಜನ ರಾಜಕಾರಣಕ್ಕೆ ಬರಬೇಕು. ನಾನು 95ರಲ್ಲಿ ಜನತಾದಳದ ಅಧ್ಯಕ್ಷನಾಗಿದ್ದಾಗ ಬಡವರ ಮಕ್ಕಳನ್ನು MLA ಮಾಡ್ತಕ್ಕಂಥ ಕೆಲಸವನ್ನು ಇದೇ ಜಿಲ್ಲೆಯಲ್ಲಿ ಕಮ್ಯುನಿಸ್ಟ್ ಇಸ್ಲಾಂ ಮುಸ್ಲಿಂ ಲೀಗಲ್ಲಿದ್ರು. ಅವರು ಜನತಾ ಪಾರ್ಟಿ ಕರ್ಕೊಂಬಂದು ಮೆಂಬರ್ ಆಫ್ ಪಾರ್ಲಿಮೆಂಟ್ ಮಾಡಿ ಕಳಿಸ್ತಕ್ಕಂಥ ಕೆಲಸವನ್ನ ಇವತ್ತು ಕಲಬುರಗಿ ಜಿಲ್ಲೆಯಿಂದ ಮಾಡಿದ್ವಿ. ನಾವು ಕಲಬುರಗಿಯಲ್ಲೇ ಕಾನ್ಫರೆನ್ಸ್ ಮಾಡಬೇಕು ಅಂದ್ರೆ ಯಾಕೆ ಮಾಡಿದ್ವಿ? ಇದು ಬಸವಣ್ಣನ ಕರ್ಮಭೂಮಿ.
ಬಂದನವಾಜರವರ ಪುಣ್ಯಭೂಮಿ, ಶರಣ ಬಸಪ್ಪ ಅಪ್ಪ ಅವರ ನೆರೆದಿರ್ತಕ್ಕಂಥ ನಾಡು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೆರೆದಿರ್ತಕ್ಕಂಥ ನಾಡು ಇವತ್ತು ಈ ಸಗರ ನಾಡು. ಆದ್ರಿಂದ ಇಲ್ಲಿಂದಲೇ ಕಾನ್ಫರೆನ್ಸ್ ಮಾಡಬೇಕು. ಫಸ್ಟ್ ಪೂರ್ವಭಾವಿ ಸಭೆ. ಇವತ್ತು ನಾವು ಪಬ್ಲಿಕ್ ಮೀಟಿಂಗ್ ಮಾಡಲಿಲ್ಲ. ಪಬ್ಲಿಕ್ ಮೀಟಿಂಗ್ ನಾವು ಅನೌನ್ಸ್ ಮಾಡಿದ್ರೆ ನಾವು ಬರ್ಬೇಕಾದ ಜನ ಇರಲ್ಲ. ಯಾವತ್ತು ತಂದ ಜನಕ್ಕೆ ಭಾಷಣ ಮಾಡಲ್ಲ, ಬಂದ ಜನಕ್ಕೆ ಭಾಷಣ ಮಾಡ್ತಕ್ಕಂಥವ್ರು. ಇವತ್ತು ಜನ ಬರ್ತಾರೆ, ಆ ವಿಶ್ವಾಸ ಇದೆ. ಆದ್ರಿಂದ ಇವತ್ತು ನಾನು ಘೋಷಣೆ ಮಾಡ್ತಾ ಇದ್ದೀನಿ, ಜನವರಿ 24ನೇ ತಾರೀಕಿಗೆ ಗುಲ್ಬರ್ಗದಲ್ಲಿ ಒಂದು ಭಾರಿ ದೊಡ್ಡ ಅಧಿವೇಶನವನ್ನ ಅವತ್ತು ನಾವು ಮಾಡ್ತೇವೆ ಅನ್ನಕ್ಕಂಥ ಘೋಷಣೆಯನ್ನು ಮಾಡಿ, ಇವತ್ತು ಆ ಸಮ್ಮೇಳನದ ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿ ಹನುಮಗೌಡರನ್ನ ಇವತ್ತಿನ ದಿವಸ ನಾವು ಘೋಷಣೆ ಮಾಡ್ತಾ ಇದ್ದೇವೆ. ಶ್ರೀಮಾನ್ ಯೂನುಸ್ ಖಾನ್ ಅವರು ಮತ್ತು ವಾಸುರವರು ಇವ್ರ ಜೊತೆಯಲ್ಲಿ ಕೋಆರ್ಡಿನೇಟರ್ಗಳಾಗಿ 24ನೇ ತಾರೀಕಿಗೆ ಬೀದರು, ರಾಯಚೂರು, ಬಳ್ಳಾರಿ, ಯಾದಗಿರಿ, ಕೊಪ್ಪಳ, ಬಿಜಾಪುರ ಇವೆಲ್ಲ ಜಿಲ್ಲೆಗಳಿಂದ ಕನಿಷ್ಠ ಪಕ್ಷ 1 ಲಕ್ಷ ಜನ ಸೇರ್ಬೇಕು ಅವತ್ತು. ಆ ಜನ ಸೇರ್ತಾರೆ ಅನ್ನಕ್ಕಂಥ ವಿಶ್ವಾಸ ನನಗಿದೆ. ಕಾರಣ, ನಾವ್ ಯಾವತ್ತೂ ನಮಗಾಗಿ ರಾಜಕೀಯ ಮಾಡಲಿಲ್ಲ, ನಾನು ನನ್ನ ಮಕ್ಕಳಿಗಾಗಿ ರಾಜಕೀಯ ಮಾಡಲಿಲ್ಲ, ನನ್ನ ಕುಟುಂಬಕ್ಕಾಗಿ ನಾನು ರಾಜಕೀಯ ಮಾಡಲಿಲ್ಲ. ನಾನು ರಾಜಕಾರಣ ಮಾಡಿರ್ತಕ್ಕಂಥದ್ದು ಕನ್ನಡ ನಾಡಿನ ಜನತೆಗೋಸ್ಕರ ರಾಜಕಾರಣ ಮಾಡಿದೆ. ನಾನು ಮನೆಯವರನ್ನು MLA ಮಾಡಕ್ ಹೋಗಿಲ್ಲ. ಇವತ್ತು ಈ ರಾಜ್ಯದ ಬಡ ಜನ ಏನಿದ್ದಾರೆ, ಹುಡುಕಿ ಹುಡುಕಿ ಅವರಿಗೆ MLAಗಳು ಮಾಡಿ ಮಂತ್ರಿಗಳು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ವಿ. ನಾನು ಮಂತ್ರಿ ಆಗಬೇಕು ಅಂತ ಇಷ್ಟಪಟ್ಟಿಲ್ಲ. ಧರಮ್ ಸಿಂಗ್ ಮುಖ್ಯಮಂತ್ರಿ ಆದಾಗ ಮಿರಾಜುದ್ದೀನ್ ಪಾಟೀಲನ್ನ, ಇಕ್ಬಾಲ್ ಅನ್ಸಾರಿಯನ್ನ ಹೈದರಾಬಾದ್ ಕರ್ನಾಟಕದಿಂದ ಮುಸ್ಲಿಂ ಸಮಾಜದಿಂದ ಮಾಡಬೇಕು ಅಂತೇಳಿ ಅವ್ರ ಹೆಸರು ಕೊಟ್ಟು ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ವಿ. ನೀವೇ ಮಂತ್ರಿ ಆಗೋದು ನಾನು ಹೇಳಿದೆ, ಹೆಣ್ಣು ನೋಡಕ್ ಬಂದಿದ್ದೀನಿ ನಾನು. ನನ್ನ ಅಳಿಯಲಿ ಹುಡುಗಿ ಚೆನ್ನಾಗಿದ್ರೆ ಮಾವನೇ ಮದುವೆ ಆಗ್ತೀನಿ ಅನ್ನಕ್ಕಂತ ಸರಿಯಲ್ಲ. ನಾನು ಸಂಬಂಧ ಹುಡುಕಕ್ ಬಂದೀನಿ. ಈ ಹುಡುಗರು ಬೆಳಿಬೇಕು, ಈ ನಾಡು ಕಟ್ಟಬೇಕು. ಇವತ್ತು ತೊಗರಿ ಬೇಳೆ ರೇಟ್ ಇಲ್ಲ, ರೈತರಿಗೆ ಬರಗಾಲ ಒಂದ್ ಕಡೆ, ಬೆಳೆ ಬಂದ್ರೆ ಧಾರಣೆ ಇಲ್ಲ. ನಮ್ಮ ಸರ್ಕಾರ ಬಂದ್ರೆ ನಿಮಗೆ ಪ್ರಾಮಾಣಿಕವಾಗಿ ಹೇಳ್ತೇನೆ, ಒಂದು ವರ್ಷದಲ್ಲಿ ಒಬ್ಬ ರೈತನು ಕೂಡ ಯಾರು ವಿಷ ಕುಡಿದು ಸಾಯಬಾರದು. ಇವತ್ತು ಅವ್ರು ಏನು ಏನು ಸಾಲಗಳು, ಲಕ್ಷಾಂತರ ಕೋಟಿ ರೂಪಾಯಿ ಸಾಲ ಬ್ಯಾಂಕ್ನವರು ಬಂಡವಾಳಶಾಹಿಗಳ ಸಾಲ ಮಾಫ್ ಮಾಡಿದ್ದಾರೆ. ಬ್ಯಾಂಕಿಗೆ ತಗೊಂಬ ಹೋಗ್ಬೇಕಾದ್ರೆ ಉತಾರಿ ತಗೊಂಬ, RR 586 ತಗೊಂಬ, ಡಾಕ್ಯುಮೆಂಟ್ ಜಮಾದಾರ ಜಾಮೀನ್ ತಗೊಂಬ, ನಿಮ್ಮ ಅಪ್ಪ ಯಾರು, ನಿಮ್ಮ ಅವ್ವ ಯಾರು, ನಿಮ್ಮ ಅಪ್ಪನ ಅಪ್ಪ ಯಾರು, ವಂಶ ವೃಕ್ಷ ತಗೊಂಬ. ಮುಂಡೆ ಮಗನೇ 1 ಲಕ್ಷ ಸಾಲ ಕೊಡಕ್ಕೆ ಇಷ್ಟೆಲ್ಲ ಬೇಕು. 1 ಲಕ್ಷ ಸಾಲ ಕೊಡಕ್ಕೆ project report, auditor certificate, suit boot ಖತಮ್. ಯಾವ ಜಮೀನು ಆಧಾರ ಇಲ್ಲ. ಇವತ್ತು ಆರ್ಥಿಕ ಪರಿಸ್ಥಿತಿ ಈ ರೀತಿ ಬೆಳೀತಾ ಇದೆ. ಆದ್ರಿಂದ ಇವತ್ತು ನಾವು ನಮ್ಮ ಸರ್ಕಾರ ಬಂದ್ರೆ ಯಾವ ರೈತರಿಗೆ ಇವತ್ತು 2 ಎಕರೆ ಭೂಮಿ ಇಲ್ಲ, ಅವನಿಗೆ ಒಂದು ಕಾರ್ಡ್ ಕೊಡ್ತೇವೆ. ಆ ಕಾರ್ಡ್ ಕೊಟ್ರೆ ವರ್ಷಕ್ಕೆ 5 ಲಕ್ಷ ರೂಪಾಯಿ ಸಾಲ ಅವನಿಗೆ ಬರೇ ಆ ಕಾರ್ಡ್ ಮೇಲೆ ಕೊಡ್ಬೇಕೆ ಹೊರತು ಇನ್ ಬೇರೆ ಯಾವುದೋ ಒಂದು ಕೇಳಬೇಕಂತಂತಿಲ್ಲ. ಅವ್ರಿಗೆ ಕೊಡ್ತಕ್ಕಂಥ ಬಡ್ಡಿ ಕೇವಲ 3%. ಇದು ಯೋಜನಾ ಆಯೋಗದ ಉಪಾಧ್ಯಕ್ಷನಾಗಿ ಇಂಥ ಯೋಜನೆಗಳನ್ನು ಮಾಡಿದ್ವಿ. ಇವತ್ತು 30,000 ಕೋಟಿ ರೂಪಾಯಿ ST SCಗೆ ದಲಿತರೇ, ನಿಮ್ಮನ್ನ ಲೂಟಿ ಮಾಡ್ತಿರ್ತಕ್ಕಂಥವ್ರು ನಿಮ್ಮ ಸಮಾಜದ ಮಂತ್ರಿಗಳೇ. 30,000 ಕೋಟಿ ರೂಪಾಯಿ ಒಂದು ವರ್ಷಕ್ಕೆ ನಾವು ದಲಿತರ ಮೇಲೆ ಖರ್ಚು ಮಾಡಿದ್ರೆ 5 ವರ್ಷದೊಳಗೆ ಒಬ್ಬ ದಲಿತ ನಿರುದ್ಯೋಗಿ ಇರಲ್ಲ, ಮನೆಯಲ್ಲೇ ಒಬ್ಬ ರೈತ ಇರಲ್ಲ, ಒಬ್ಬ ದಲಿತ ಇರಲ್ಲ. 5 ವರ್ಷದಲ್ಲಿ ಪ್ರತಿಯೊಬ್ಬ ದಲಿತನಿಗೆ ಮನೆ, ಅವನಿಗೆ ಕೈ ಕೆಲಸ, ಕೈ ತುಂಬ ದುಡಿಮೆ ಬರ್ತಕ್ಕಂಥ ವ್ಯವಸ್ಥೆ. 1,50,000 ಕೋಟಿ.